ಇವತ್ತೇನು ವಿಡಿಯೋ ಅಂದರೆ, ದಯವಿಟ್ಟು ಗಮನವಿಟ್ಟು ನೋಡಿ. ನಮ್ಮ ಮನೇಲಿ ಮಿಸ್ ಮಾಡಿದ್ದಾರೆ ಇದನ್ನು. ನಾನೊಂದು ಎರಡು ಮೂರು ಸತಿ ದಿನಕ್ಕೆ ಗಮನ ಕೊಟ್ಟು ಅದನ್ನು ಆ ವಿಷಯ ಸರಿ ಮಾಡ್ತೀನಿ. ಅವಾಗವಾಗ ನಮ್ಮ ತಾಯಿಯವರು ಮರ್ತು ಹೋಗ್ತಾರೆ. ನೀವು ದಯವಿಟ್ಟು ಇದನ್ನು ಮಾಡಿ ಪ್ರತಿದಿನ, ಅದನ್ನು ಗಮನ ಕೊಟ್ಟು ಮಾಡಿ. ಏನು ವಿಡಿಯೋ ಅಂದರೆ, ಗೊತ್ತಾಯ್ತಾ? ಚೂರು ಆನಲ್ಲಿದೆ, ಎಲ್ಲರ ಬೆಂಕಿ ಗಿಂಕಿ ಎಲ್ಲ ಲೈಟ್ ಆನ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ ನೋಡಿ, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಇದನ್ನು ಎರಡು ಮೂರು ಸತಿ ಪ್ರತಿದಿನ ನೀವು ಮಾಡಬೇಕು. ಏನಪ್ಪ ಅಂದರೆ ಆಫ್ ಮಾಡಬೇಕು, ಗಮನವಿರಲಿ ಕ್ಲೀನಾಗಿ ನೋಡಿ. ಎಲ್ಲ ಹೆಚ್ಚು ಕಮ್ಮಿ ಆದರೆ ತುಂಬ ಆಪತ್ತು. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಇಲ್ಲೂ ಆಫ್ ಮಾಡಿಬಿಡಿ. ನೋಡಿ ಫ್ರೆಂಡ್ಸ್, ಮೈನ್ ಇದು ಇದು ಇಲ್ಲೇ ಫುಲ್ ಇದೆಯಲ್ಲ, ಇದನ್ನು ಆಫ್ ಮಾಡಿಬಿಡಿ, ಒಳ್ಳೆಯದಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಪ್ರತಿದಿನ ಇದನ್ನು ಮಾಡಿ. ಕೆಲವು ಟೈಮ್ ಧಾರಾವಾಹಿ ನೋಡ್ಕೊಂಡು ಹಾಲು ಉಗ್ತಾ ಇರುತ್ತೆ, ಅದನ್ನು ಮರೆತ್ಬಿಟ್ಟು ಅವರು ಧಾರಾವಾಹಿ ಇಂಟ್ರೆಸ್ಟಲ್ಲಿರ್ತಾರೆ. ನೀವು ಸ್ಮೆಲ್ ಬಂದಾಗ ತಕ್ಷಣ ಓಡಿ ಬಂದು ಆಫ್ ಮಾಡಿ. ಏನಾರ ಕರೆಂಟಿಂದು ಒಂದು ಎಫೆಕ್ಟ್ ಹೊಡಿತಂದರೆ ಮತ್ತೆ ತುಂಬ ಕಷ್ಟ. ಮತ್ತೇನಾರು ಹೆಚ್ಚು ಕಮ್ಮಿ ಆದಾಗ ನೀವೇ ನೋವು ಅನುಭವಿಸ್ಬೇಕಾಗುತ್ತೆ. ನೀವು ಪ್ರತಿದಿನ ಇದನ್ನು ಮಾಡಬೇಕು, ಯಾಕೆಂದರೆ ಹೆಚ್ಚು ಕಮ್ಮಿ ಆದರೆ ಲೈಟ್ ಆನ್ ಆದಾಗ ಆ ಪವರಿಗೆ ಗ್ಯಾಸ್ ಇದಕ್ಕೆ ಬ್ಲಾಸ್ಟ್ ಆಗುತ್ತೆ, ಅದು ತುಂಬ ಎಫೆಕ್ಟು. ಮತ್ತು ಹೆಚ್ಚು ಕಮ್ಮಿ ಆದರೆ ಏನು ಬೇಕಾದ್ರೂ ಆಗ್ಬೋದು. ದಯವಿಟ್ಟು ಇದನ್ನು ಪ್ರತಿದಿನ ನೀವು ಮಾಡಬೇಕು ಫ್ರೆಂಡ್ಸ್. ನೋಡಿ, ಫ್ರೀ ಇದ್ದಾಗ ಏನೇನೋ ಟೈಮ್ ವೇಸ್ಟ್ ಮಾಡ್ತೀರಾ, ಆ ಟೈಮಿಗೆ ಇದನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.